ಮುಂಜಾನೆ ಮುಂಜಾನೆ ನಾಷ್ಟಕ್ಕೆ ಏನು ಮಾಡ್ಬೇಕಂತ ಲೆಕ್ಕ ಹಾಕ್ಲತ್ತೀರಂದ್ರೆ ಇಲ್ಲಿ ನೋಡ್ರಿ, ಛಟ್ಪಟ್ ಅಂತ ಈ ಸೂಪರ್ ಸಾಫ್ಟ್ ಹಾಗೆ ಸೂಪರ್ ಟೇಸ್ಟಿ ಇನ್ಸ್ಟಂಟ್ ಬನ್ ದೋಸೆ ಹಾಗೆ ಅದ್ರ ಸರಿ ಈ ಖಾರ ಚಟ್ನಿ ಹೆಂಗೆ ಮಾಡ್ಬೇಕಂತ ನೋಡ್ಕೊಂಡು ಬರಮಂತ ಬರ್ರಿ. ಈ ದೋಸೆ ಮಾಡ್ಲಕ್ಕ ನಾ ಏನು ಮಾಡೀನ್ರಿ, ಇಲ್ಲಿ ಒಂದು ದೊಡ್ಡ ಬಟ್ಟಲು ಮೀಡಿಯಮ್ ರವೆ ತೊಗೊಂಡೇನ್ರಿ. ಅದೇ ರೀ ಬಾಂಬೆ ರವೆ ತೊಗೊಂಡಿನಿ. ಇದ್ರಾಗ ನಾವೇನು ಮಾಡ್ಬೇಕಾಗ್ತದಂದ್ರೆ ಒಂದು ಅರ್ಧ ಬಟ್ಟಲ್ ರೀ, ಸೇಮ್ ಅದೇ ಬಟ್ಟಲ್ ರೀ, ಯಾವ ಬಟ್ಟಲಿಂದ ನಾನು ರವೆ ತೊಗೊಂಡಿನಲ್ರಿ ಅದರಲ್ಲಿಂದ ಮೆಜರ್ಮೆಂಟ್ ತೋರಿಸ್ತೀನಂತ. ಆ ಬಟ್ಟಲಿಂದ ಅರ್ಧ ಬಟ್ಟಲು ಇಲ್ಲಿ ಮೊಸರು ಸೇರಿಸೀನಿ ರೀ. ಹಾಗೆ ಅರ್ಧ ಬಟ್ಟಲು ಇಲ್ಲಿ ನೀರು ಸೇರಿಸ್ಲತ್ತೀನಿ ರೀ. ಈಗ ಇದಕ್ಕೆಲ್ಲ ಒಂದು ಸರ್ತಿ ನಾವು ಚಲೋ ಮಿಕ್ಸ್ ಮಾಡ್ಕೋಬೇಕಾಗ್ತದ. ನಾ ಹೇಳಿದ್ದು ಮೆಜರ್ಮೆಂಟ್ನಾಗ ಮಾಡ್ರಿ, ಪರ್ಫೆಕ್ಟಾಗಿ ಬನ್ ದೋಸೆ ಇಲ್ಲಿ ರೆಡಿ ಆಗಿಬಿಡ್ತಾವ್ರಿ. ಈಗ ಚಲೋ ಕಲಸಿ ಏನು ಮಾಡ್ತೀನಂದ್ರೆ ಮ್ಯಾಲೆ ಮುಚ್ಚಿ ಈಗ ಒಂದು ಸ್ವಲ್ಪ ಹೊತ್ತೆ ಬಿಟ್ಬಿಡ್ತೀನಂತ್ರಿ. ಅಲ್ಲಿಂದ ತನ ಏನು ಮಾಡ್ತೀನಪ್ಪ ಅಂತಂದ್ರೆ ಒಂದು ಒಗ್ಗರಣೆ ರೆಡಿ ಮಾಡ್ಕೋತೀನಿ ರೀ. ಒಂದು ಪ್ಯಾನಿನಾಗ ಈಗ ಎಣ್ಣೆ ಬಿಸಿ ಮಾಡ್ತೀನಂತ್ರಿ. ಎಣ್ಣೆ ಬಿಸಿ ಆಯ್ತಂದ್ರೆ ಏನು ಮಾಡ್ತೀನಿ ರೀ, ಸಾಸ್ವಿ, ಜೀರಿಗೆ, ಸ್ವಲ್ಪ ಇಲ್ಲಿ ಕಡ್ಲಿ ಬ್ಯಾಳಿ ಮತ್ತು ಈಗ ಉದ್ದಿನ ಬ್ಯಾಳಿನೂ ಸೇರಿಸ್ಬಿಡ್ತೀನಂತ್ರಿ. ಸಣ್ಣ ಉರಿನಾಗ ಇವಕ್ಕೆ ನಾವು ಹುರಿಬೇಕಾಗ್ತದ. ಎಲ್ಲಿಂದ ತನ ಇವಕ್ಕೆ ಹುರಿಬೇಕಂತಂದ್ರೆ ಕೈ ಬಿಡಲ್ದಂಗೆ ಸ್ವಲ್ಪ ಇಲ್ಲಿ ಬಣ್ಣ ಬದಲಾಯಿಸ್ಬೇಕ್ರಿ, ಅಂದ್ರೆ ಒಂದು ಹೊಂಬಣ್ಣ ಬರ್ಬೇಕ್ರಿ. ಅಲ್ಲಿಂದ ತನ ನಾವು ಇವಕ್ಕೆ ಹಾಗೆ ಕೈ ಆಡಿಸ್ಕೊತ ಆಡಿಸ್ಕೊತ ಫ್ರೈ ಮಾಡ್ಬೇಕಾಗ್ತದ್ರಿ. ಈಗೇನು ಮಾಡ್ಬೇಕಪ್ಪ ಅಂತಂದ್ರೆ ಒಂದು ಎರಡು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿ ಏನು ಮಾಡೀನಿ ನಾನು ಹಿಂಗೆ ಸಣ್ಣ ಹೋಳಿ ಸೇರಿಸೀನಿ. ಜಾಸ್ತಿ ಇಷ್ಟ ಇದ್ರೆ ಜಾಸ್ತಿ ಸೇರಿಸ್ರಿ, ನಡೀತದ. ಹಾಗೆ ಸಣ್ಣ ಹೋಳಿದ ಕರಿಬೇವು ಮತ್ತು ಹಸಿ ಮೆಣಸಿನ್ಕಾಯಿ ಖಾರ ಸೇರಿಸೀನಿ. ಬೇಕಾದ್ರೆ ಹಸಿ ಮೆಣಸಿನ್ಕಾಯಿ ನೀವು ಸಣ್ಣ ಹೋಳಿನೂ ಸೇರಿಸ್ಬೋದು ರೀ. ಈಗ ಒಂದು ನಿಮಿಷ ಇವಕ್ಕೆ ಹುರಿದ್ರೆ ಸಾಕ್ರಿ, ಜಾಸ್ತಿನೂ ಏನು ಹುರಿಯೋದು ಬೇಕಾಗಲ್ಲ. ಈಗ ನೋಡ್ರಿ, ಸ್ವಲ್ಪ ಇಲ್ಲಿ ಫ್ರೈ ಆಗ್ಯಾವ್ರಿ. ಈಗ ಇವಕ್ಕೆ ಪೂರ್ತಿ ಆರ್ಲಕ್ಕ ನಾ ಏನು ಮಾಡ್ತೀನಿ ರೀ, ಬಿಟ್ಬಿಡ್ತೀನಿ ರೀ. ಆರದ್ಮೇಲೆ ಒಂದು ಬಟ್ಲಾಗ ತೆಗ್ದಿಡ್ತೀನಂತ್ರಿ. ಈ ಕಡೆ ನಮ್ಮದು ರವಾನು ಚಲೋ ನೆಂದಿದ್ರೆ ನಿಮ್ಗೆ ತೋರಿಸ್ತೀನಂತ. ಒಂದ್ಸಲ ಹಿಂಗೆ ಮಿಕ್ಸ್ ಮಾಡ್ಕೊಳಮಂತ. ಮತ್ತು ಈಗ ಇದಕ್ಕೆ ಒಂದು ಮಿಕ್ಸಿ ಜಾರ್ನಾಗ ಹಾಕಿ ಆದಷ್ಟು ನುಣ್ಣಗೆ ರುಬ್ಕೊಂಡು ತರಬೇಕಾಗ್ತದ್ರಿ. ಈಗ ಇನ್ನೊಂದು ಬುಟ್ಟ್ಯಾಗ ತೆಗ್ದೀನಿ ರೀ. ಹಾಗೆ ಏನು ಮಾಡ್ತೀನಿ ರೀ, ಆ ಮಿಕ್ಸಿ ಜಾರ್ನಾಗ ಸ್ವಲ್ಪ ನೀರು ಹಾಕಿ ಅವನು ಇದ್ರಾಗ ಸೇರಿಸ್ಬಿಡ್ತೀನಂತ. ಈಗ ಮತ್ತೆ ಮಿಕ್ಸ್ ಮಾಡ್ಕೋತೀನಂತ. ಈಗ ಇದ್ರಾಗ ನಾವು ಹುರಿದಿಟ್ಟಿದ್ದು ಏನು ಮಸಾಲೆ ಅದಲ್ರಿ, ಅದು ಸೇರಿಸ್ಬಿಡಮಂತ್ರಿ. ಪೂರ್ತಿ ಆರ್ಯದ್ರಿ. ಇದು ಸೇರಿಸಿ ಏನು ಮಾಡ್ತೀನಂತಂದ್ರೆ ಈಗ ಸ್ವಲ್ಪ ಕೊತ್ತಂಬರಿ ಹಾಕ್ಲತ್ತೀನಿ ರೀ. ಹಾಗೆ ನೋಡ್ರಿ, ರುಚಿಗೆ ಬೇಕಾದಷ್ಟು ಉಪ್ಪು ಮತ್ತು ಇಲ್ಲಿ ಒಂದು ಗಿರ್ದ ಚಮಚ ರೀ, ಅಂದ್ರೇನ್ರಿ ಕಾಲು ಸ್ಪೂನು ಏನು ಮಾಡೀನಿ ಇಲ್ಲಿ ಅಡುಗೆ ಸೋಡಾ ಮತ್ತು ಒಂದು ಚಮಚ ಅದ್ರ ಮೇಲೆ ನೀರು ಹಾಕೀನಿ. ಎಲ್ಲ ಹಾಕಿದ್ಮೇಲೆ ಚಲೋ ನಾವೀಗ ಮಿಕ್ಸ್ ಮಾಡ್ಕೋಬೇಕಾಗ್ತದ. ಒಂದು 2 ನಿಮಿಷರ ಕಂಟಿನ್ಯೂಯಸ್ ಆಗಿ ನಾವು ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡ್ರಿ, ಪರ್ಫೆಕ್ಟಾಗಿ ನಮ್ಮ ಬ್ಯಾಟರ್ ಇಲ್ಲಿ ರೆಡಿ ಆಗ್ಯದ. ಈಗ ಬನ್ ದೋಸೆ ಸರಿ ತಿನ್ಲಕ್ಕ ಈ ಖಾರ ಚಟ್ನಿ ಹಿಂಗೆ ಮಾಡ್ಬೇಕಂತ ತೋರಿಸ್ತೀನಿ ರೀ. ಮತ್ತು ಅದೇ ಪ್ಯಾನ್ನಾಗ ಏನು ಮಾಡ್ತೀನಿ ರೀ, ಎಣ್ಣೆ ಬಿಸಿ ಮಾಡಿ ಅದ್ರಾಗ ಒಂದಿಸು ಕಡ್ಲಿ ಬ್ಯಾಳಿ ಮತ್ತು ಉದ್ದಿನ ಬ್ಯಾಳಿ ಸೇರ್ಸೀನಿ ರೀ. ಈಗ ಇವಕ್ಕೂ ಏನು ಮಾಡ್ತೀನಿ ರೀ, ಸಣ್ಣ ಉರಿನಾಗ ಸ್ವಲ್ಪ ಕೆಂಪಗಾಗತನ ಹುರಿತೀನಂತ್ರಿ.
ಹಿಂಗೆ ಬಣ್ಣ ಬಂತಂದ್ರೆ ಇದ್ರಾಗ ಈಗ ಒಂದು 2 ಉಳ್ಳಾಗಡ್ಡಿ ಹಿಂಗೆ ದಪ್ಪ ದಪ್ಪೆ ಹೋಳಿ ಏನು ಮಾಡತ್ತೀನಿ ರೀ ಸೇರ್ಸೀನಿ ರೀ. ಸ್ವಲ್ಪ ಇವಕ್ಕೆ ಹುರಿದಾದ್ಮೇಲೆ ಒಂದು 2 ಟೊಮೆಟೊ ಇಲ್ಲಿ ಸೇರಿಸ್ಲತ್ತೀನಿ ರೀ. ನೀವು ಕ್ವಾಂಟಿಟಿ ಸ್ವಲ್ಪ ಹೆಚ್ಚು ಕಮ್ಮಿನೂ ಮಾಡ್ಕೋಬೋದು ಇಲ್ಲಿ. ಹಾಗೆ ಇಲ್ಲಿ ಒಂದು 7ರಿಂದ 8 ಒಣ ಮೆಣಸಿನ್ಕಾಯಿ ಮಾಡೀನಿ ರೀ. ನೆನೆಯಾಕೆ ಇಟ್ಟಿದ್ರಿ ನಾ ಬಿಸಿನೀರಾಗ ಒಂದು 10ರಿಂದ 15 ನಿಮಿಷ ಅವು ತಂದು ಸೇರಿಸ್ಲತ್ತೀನಿ. ಈಗ ಎಲ್ಲ ಹಿಂಗೆ ಏನು ಮಾಡ್ತೀನಿ ರೀ, ಒಂದು 3ರಿಂದ 4 ನಿಮಿಷ ಅಷ್ಟೇ ಮೀಡಿಯಮ್ ಉರಿನಾಗ ಹುರಿತೀನಂತ್ರಿ. ಸ್ವಲ್ಪ ಮೆತ್ತಗಾಗ್ಬೇಕ್ರಿ, ಅಲ್ಲಿಂದ ತನಕ ಹುರಿತೀನಿ. ಮತ್ತು ಈಗ ಇದಕ್ಕೆ ನಾನು ಪೂರ್ತಿ ಆರ್ಲಕ್ಕ ಬಿಟ್ಬಿಡ್ತೀನಂತ್ರಿ. ಪೂರ್ತಿ ಆರ್ತಂದ್ರೆ ಏನು ಮಾಡ್ತೀನಿ ರೀ, ಒಂದು ಮಿಕ್ಸಿ ಜಾರ್ನಾಗ ಹಾಕಿ ಇದ್ರಾಗ ಒಂದಿಷ್ಟು ಜೀರಿಗೆ ಮತ್ತು ರುಚಿಗೆ ಬೇಕಾದಷ್ಟು ಉಪ್ಪು ಸೇರಿಸ್ತೀನಂತ್ರಿ. ಇದಕ್ಕೆ ನುಣ್ಣಗೆ ರುಬ್ಕೊಂಡು ಬರ್ತೀನಂತ್ರಿ. ನೋಡ್ರಿ, ನಮ್ಮದು ಚಟ್ನಿ ಇಲ್ಲಿ ರೆಡಿ ಆಗ್ಯದ್ರಿ. ಈಗ ಇದಕ್ಕೆ ಒಂದು ಬಟ್ಲಾಗ ತೆಗ್ದಿಟ್ಟಿನ್ರಿ. ಇದಕ್ಕೆ ಬೇಕಾದ್ರೆ ಒಗ್ಗರಣೆ ಹಾಕೋಬೇಕಾಗ್ತದ್ರಿ. ಎಣ್ಣೆ ಬಿಸಿ ಮಾಡಿ ಅದ್ರಾಗ ಸಾಸ್ವಿ, ಹಿಂಗು ಮತ್ತು ಕರಿಬೇವು, ಹಾಗೆ ಇಲ್ಲಿ ಒಂದು ಎರಡೇ ಏನು ಮಾಡ್ತೀನಿ ರೀ, ಒಣಮೆಣಸಿನ್ಕಾಯಿ ಸೇರಿಸ್ಲತ್ತೀನಿ ರೀ. ಒಂದೇ ಅದ ರೀ, 2 ಪೀಸ್ ಮಾಡಿ ಸೇರಿಸ್ಲತ್ತೀನಿ. ಸ್ವಲ್ಪ ಹಿಂಗೆ ಮಿಕ್ಸ್ ಮಾಡಿ ಏನು ಮಾಡ್ತೀನಿ ರೀ ಅಂದ್ರೆ ಇದ್ರ ಮೇಲೆ ಬರಕ್ಬಿಡ್ತೀನಂತ್ರಿ. ಆಯ್ತು ರೀ, ನಮ್ಮದು ಖಮ್ ಖಮ್ ಅಂದು ಖಾರ ಚಟ್ನಿ ಇಲ್ಲಿ ರೆಡಿ ಆಗಿಬಿಟ್ಟದ್ರಿ. ಇವತ್ತಿಂದು ಈ ಬನ್ ದೋಸೆ ಮಾಡ್ಲಕ್ಕ ನಾ ಏನು ಮಾಡೀನಿ ರೀ, ಇಲ್ಲಿ ತಡ್ಕ ಪ್ಯಾನು ಬಳಸ್ಲತ್ತೀನಿ ರೀ. ಇದ್ರಾಗ ಒಂದು 2 ಚಮಚ ಎಣ್ಣೆ ಹಾಕಿ ಎಲ್ಲ ಕಡೆ ಹಿಂಗೆ ಸ್ಪ್ರೆಡ್ ಮಾಡ್ಕೋತೀನಿ ರೀ. ಮತ್ತು ಈಗ ಒಂದು ಸೌಟು ಈ ಬ್ಯಾಟರ್ ತೊಗೊಂಡು ಹೋಗಿ ಏನು ಮಾಡ್ತೀನಿ ರೀ, ಅದ್ರಾಗ ಹಾಕ್ಬಿಡ್ತೀನಂತ್ರಿ. ಅಷ್ಟೇ ಸಣ್ಣ ಉರಿನಾಗ ನಾವು ಮಾಡ್ಕೋಬೇಕಾಗ್ತದ್ರಿ. ಅಂದರೆ ಒಳಗಿನ ತನ ಚಲೋ ಬೇಯ್ತಾವ್ರಿ ಅವು. ಮ್ಯಾಲೆ ಮುಚ್ಚೇನು ಮಾಡ್ತೀನಿ ರೀ, ಸ್ವಲ್ಪ ಹೊತ್ತು ಬಿಡ್ತೀನಂತ್ರಿ. ಬಿಟ್ಟು ಈಗ ನೋಡ್ರಿ, ಮ್ಯಾಲಿನ ಲೇಯರ್ನ ಸ್ವಲ್ಪ ಡ್ರೈ ಆಗ್ಯದ್ರಿ. ಈಗ ಇದಕ್ಕೆ ಪಲ್ಟಾಸ್ಕೊತೀನಂತ್ರಿ. ನೋಡ್ರಿ, ಏನು ಮಸ್ತ್ ಕಲರ್ ಬಂದದಂತ ನಿಮ್ಗೆ ಕಾಣಿಸ್ಲತ್ತಿರ್ಬೇಕ್ರಿ. ಎರಡು ಮಗ್ಗಲ ಹಿಂಗೆ ಬಣ್ಣ ಬರತನ ನಾವು ಇದಕ್ಕೆ ಹಿಂಗೆ ಬೇಯಿಸ್ಬೇಕಾಗ್ತದ್ರಿ. ಹಾಗಾದ್ರೆ ಇವತ್ತಿಂದು ಬನ್ ದೋಸೆ ಮತ್ತು ಖಾರ ಚಟ್ನಿ ನಿಮಗೆಲ್ಲ ಇಷ್ಟ ಆಗ್ಯದಂತ ಅನ್ಕೋತೀನಿ ರೀ. ಇಷ್ಟ ಆಗಿತ್ತಂದ್ರೆ ವಿಡಿಯೋಗ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿರಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗ ಸಬ್ಸ್ಕ್ರೈಬ್ನು ಮಾಡ್ಕೋರಿ. ಹಾಗಾದ್ರೆ ಮತ್ತೆ ಸಿಗ್ತೀನಂತ್ರಿ ಮುಂದಿನ ವಿಡಿಯೋದಾಗ, ಮತ್ತೊಂದು ಹೊಸ ರೆಸಿಪಿ ತೊಗೊಂಡು ಬರ್ತೀನಂತ್ರಿ. Thank you.